ಇನ್ನು ಬಿಹಾರ ಯಾರಿಗೆ ಈಗ ಈ ಪ್ರಶ್ನೆ ಯಾಕೆ ಅಂತ ಅಂದ್ರೆ, ಎರಡನೇ ಹಾಗೆ ಕೊನೆ ಹಂತದ ಚುನಾವಣೆ ಅಥವಾ ಮತದಾನ ಇದೀಗ ಅಂತ್ಯ ಆಗಿದೆ. ಮೊದಲ ಹಂತದಲ್ಲಿ 121, ಈಗ ಎರಡನೇ ಹಂತದಲ್ಲಿ 122 ಕ್ಷೇತ್ರಗಳಿಗೆ ಇವತ್ತು ಮತದಾನ ನಡೆದಿದೆ. ದಾಖಲೆಯ ಮತದಾನ ಆಗಿದೆ. ಈ ಬಾರಿ 60%ಕ್ಕಿಂತ ಹೆಚ್ಚಿನ ಮತದಾನ ಆಗಿದೆ. ಹಾಗೆ ಬಿಹಾರದಲ್ಲಿ ಈ ಬಾರಿ ಮಹಾಗಠಬಂಧನ್ಗೆ ಏನಾದ್ರು ಜನರ ಒಲವು ಇದೆಯೋ ಅಥವಾ NDA, BJP ನೇತೃತ್ವದ NDA ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೋ ಅನ್ನುವಂಥದ್ದು ಈಗಿರುವಂತ ಕುತೂಹಲ. ಇದೀಗ ಹಲವು ಎಕ್ಸಿಟ್ ಪೋಲ್ಗಳು ಕೂಡ ಚುನಾವಣೋತ್ತರವಾದಂತ ತಮ್ಮ ಸಮೀಕ್ಷಾ ವರದಿಯನ್ನ ಇಡ್ತಾ ಇದ್ದಾರೆ. ಹಾಗಾದ್ರೆ ಚುನಾವಣೋತ್ತರ ಸಮೀಕ್ಷೆ ಏನ್ ಹೇಳ್ತಾ ಇದೆ ಬಿಹಾರ ಚುನಾವಣೆ ಮುಗಿದಿರುವಂತ ಈ ಹಂತದಲ್ಲಿ?
ಇದೆಲ್ಲದರ ಜೊತೆಗೆ ಈ ಬಾರಿ ಅತ್ಯಂತ ಹೆಚ್ಚಿನ ಮತದಾನ ಆಗಿರುವಂಥದ್ದು.
ಹೌದು,
ಈ ಮತದಾನ ಆಗಿರೋದು ಇದೆಯಲ್ಲ ಮಲ್ತೇಶ್, ಇದು ಯಾರಿಗೆ ಲಾಭ ತಂದುಕೊಡುತ್ತೆ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್.
ಎಕ್ಸಾಕ್ಟ್ಲಿ, ಕರೆಕ್ಟ್,
ಯಾಕಂದರೆ ಅವ್ರವ್ರದ್ದೇ ಆದಂಥ ಲೆಕ್ಕಾಚಾರದಲ್ಲಿ ನಿರತರಾಗಿದ್ದಾರೆ. ಜೊತೆಗೇನು ಅಂದರೆ ಈ ಅನಗತ್ಯವಾಗಿ ಸೇರಿರುವಂಥ ಹೆಸರುಗಳನ್ನು ತೆಗೆದುಹಾಕಲಾಗಿದೆ.
ಹೌದು, ಕರೆಕ್ಟ್,
ಅಷ್ಟೆಲ್ಲ ಆದರೂ ಕೂಡ 67% ನೋಡಿ ಮ್ಯಾಟ್ರೈಸ್ ಎಕ್ಸಿಟ್ ಪೋಲ್ ಫಲಿತಾಂಶ ನಾವು ತೋರಿಸ್ತಾ ಇದ್ದೀವಿ. NDAಗೆ ಬಹುಮತ ಅಂತ ಮ್ಯಾಟ್ರೈಸ್ IANS ಸಮೀಕ್ಷೆ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಂಕಿಅಂಶಗಳು NDAಗೆ 153ರಿಂದ 164 ಸ್ಥಾನಗಳು, ದೊಡ್ಡ ಜಯ.
64, ಹೌದು ಹೌದು,
ಈ ಮಾತು ನಿಜ ಆಯಿತು ಅಂತಂದರೆ ನೋಡಿ, ಎಕ್ಸಿಟ್ ಪೋಲ್ಗಳು ಎಕ್ಸಾಕ್ಟ್ ಪೋಲುಗಳಲ್ಲ ಅನ್ನುವಂಥದ್ದು ಬಹಳ ಸಂದರ್ಭಗಳಲ್ಲಿ ಅದು ದೃಢಪಟ್ಟಿರುವಂಥ ಸಂಗತಿ.
ಎಕ್ಸಾಕ್ಟ್ಲಿ,
ಅದೇನಿದ್ರೆ ಏನು ಅಂತಂತಂದರೆ ಇನ್ನು 3 ದಿವಸ ಬಾಕಿ ಇದೆ, ಈ ಫಲಿತಾಂಶ ಬರಲಿಕ್ಕೆ ಬಂದಾದ್ಮೇಲೆ ಗೊತ್ತಾಗುತ್ತೆ.
ಹೌದು ಹೌದು
ಆದರೆ ಮ್ಯಾಟ್ರೈಸ್ IANS ಹೇಳೋ ಪ್ರಕಾರ ಇಲ್ಲಿ ತುಂಬ ಸ್ಪಷ್ಟವಾಗಿ ಇಲ್ಲಿ NDA ಗೆಲ್ಲುತ್ತೆ, NDAಗೆ ಬಹುಮತ ಅಂತ ಮ್ಯಾಟ್ರೈಸ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ.
ಹೌದು,
ಸೊ ಇದು ಬಹಳ ಗಮನಿಸಬೇಕಾದ ಸಂಗತಿ.
Exactly sir. ಮತ್ತಿನ್ನೊಂದಂದ್ರೆ ಒಟ್ಟು 243 ಕ್ಷೇತ್ರಗಳು, ಅಲ್ಲಿಗೆ ಒಂದು ಪಕ್ಷ ಅಥವಾ NDA ಆಗಿರ್ಬೋದು ಅಥವಾ ಮಹಾಗಠಬಂಧನ್ ಆಗಿರ್ಬೋದು ಸರ್ಕಾರ ರಚಿಸಬೇಕು ಅಂತ ಅಂದ್ರೆ 122 ಸ್ಥಾನಗಳನ್ನಾದ್ರೂ ಗೆಲ್ಬೇಕಾಗುತ್ತೆ ಬಹುಮತ ಪಡೆಯುವಂತ ನಿಟ್ಟಿನಲ್ಲಿ. ಆದ್ರೆ 122ರನ್ನು ಮೀರಿ NDA 153ರಿಂದ 164 ಸ್ಥಾನದಲ್ಲಿ ಗೆಲ್ಬಹುದು. ಈ ಮುಖೇನವಾಗಿ ಬಹಳ ಸ್ಪಷ್ಟವಾದಂತ ಬಹುಮತವನ್ನ NDA ಪಡೆಯುತ್ತೆ. NDA ಅಂತ ಅಂದ್ರೆ ಇಲ್ಲಿ JDU, BJP ಜೊತೆಗೆ LJP ಸೇರಿದ ಹಾಗೆ ಇತರ ಸಣ್ಣ ಪುಟ್ಟ ಪಕ್ಷಗಳಿರುವಂತಹ ಅಲಯನ್ಸ್. ಇನ್ನು ಮಹಾಗಠಬಂಧನ್ನ ಸಾಧನೆ 76ರಿಂದ 87ಕ್ಕೆ ಸೀಮಿತ ಆಗುತ್ತೆ ಅಂತ ಈ ಒಂದು ಮ್ಯಾಟ್ರಿಕ್ಸ್ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಈ ಬಾರಿ ಬಹಳ ಕುತೂಹಲ ಇದ್ದಿದ್ದ ಅಂತಂದ್ರೆ ಸರ್, ನೀವಾಗ ಹೇಳ್ತಾ ಇದ್ರಿ ಪ್ರಶಾಂತ್ ಕಿಶೋರ್ ಅವರಿಗೆ ಸಂಬಂಧಪಟ್ಟಾಗಿನ ಪಾರ್ಟಿ ಜನಸುರಾಜ್ ಪಾರ್ಟಿ,
ಜನಸುರಾಜ್ ಪಾರ್ಟಿ ನನಗನ್ಸುತ್ತೆ ಬಹುಶಃ ಏನು ಅಂದರೆ ಅದಕ್ಕೆ ಅಂದಾಜೇ ಸಿಕ್ಕಿರಂಗೆ ಕಾಣಲ್ಲ, ಡಾಟ್ ಡಾಟ್ ಇಟ್ಬಿಟ್ಟಿದ್ದಾರೆ, ಎಷ್ಟು ಬರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ.
ಕರೆಕ್ಟ್, ಹೌದು,
ಜೊತೆಗೆ ಏನು ಅಂತಂದರೆ ಅವರೂ ಕೂಡ ಈ ಬಾರಿ ನಾನೊಂದು ಪರೀಕ್ಷೆಗಳಿದ್ದೀನಿ, ನೋಡೋಣ ಜನ ಎಷ್ಟರ ಮಟ್ಟಿಗೆ ನನಗೆ ಬೆಂಬಲಿಸ್ತಾರೆ ಅನ್ನುವಂಥ ಮನೋಭಾವನೆಯಲ್ಲಿ ಅವರಿದ್ದಾರೆ.
ಎಕ್ಸಾಕ್ಟ್ಲಿ,
ಅವರು ಕೂಡ ಚುನಾವಣೆ ನಿಲ್ಲಕ್ಕೆ ಹೋಗಿಲ್ಲ, ಭಾಳ ಗಮನಿಸಬೇಕಾದಂಥ ಸಂಗತಿ.
ಹ್ಮ್ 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 ಕರೆಕ್ಟ್, ಹೌದು
ಜೊತೆಗೆ ತುಂಬ ಕ್ಲಾರಿಟಿ ಇದೆ. ಈಗೇನು ಅಂತಂದರೆ ಈಗ ಮದ್ಯ ಮಾರಾಟದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಗೆದ್ದರೆ ಮತ್ತೆ ಮದ್ಯ ಮಾರಾಟ ತರ್ತೀನಿ ನಾನು ಅಂತ ತುಂಬ ಸ್ಪಷ್ಟವಾಗಿ ಹೇಳಿರೋದು.
ಹೌದು ಹೌದು
ಜೊತೆಗೇನು ಅಂದರೆ ಯಾರಿಗೂ ಬೈದನೆ ಅಂದನೆ ತನ್ನ ಪ್ರತಿಪಾದನೆ ಏನು ಅದನ್ನು ಮಾತ್ರ ಮಾಡಿರುವಂಥ ಪ್ರಶಾಂತ್ ಕಿಶೋರ್.
ಹೌದು, ಕರೆಕ್ಟ್,
ನೋಡ್ಬೇಕಾದ್ರೆ ಏನಾಗುತ್ತೆ ಅನ್ನುವಂಥದ್ದು. ಆದರೆ ನಾವು ತೋರಿಸುವಂಥದ್ದು 153ರಿಂದ 164 ಮ್ಯಾಟ್ರೈಸ್ ಹೇಳೋ ಪ್ರಕಾರ ಆಯಿತು ಅಂತಂದರೆ ಅದು ಅತ್ಯಂತ ದೊಡ್ಡ ವಿಜಯ, ಸಂಗತಿ ಅಲ್ಲ.
ಹಾ ಹಾ, ಕರೆಕ್ಟ್ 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 ಕರೆಕ್ಟ್, ಎಕ್ಸಾಕ್ಟ್ಲಿ. ಇನ್ನು ಚಾಣಕ್ಯ ಸ್ಟ್ರಾಟಜಿ ಎಕ್ಸಿಟ್ ಪೋಲ್ ಫಲಿತಾಂಶ ಕೂಡ ಪ್ರಕಟ ಆಗಿದೆ. ಏನ್ ಹೇಳ್ತಾ ಇದೆ Chanakya strategy exit poll? Chanakya ಕೂಡ NDAಗೆ ಸ್ಪಷ್ಟ ಬಹುಮತ ಅಂತೇಳಿ ಸಮೀಕ್ಷೆಯನ್ನ ಇಡ್ತಾ ಇದ್ದಾರೆ. ಸಮೀಕ್ಷೆ ವರದಿಯನ್ನ NDAಗೆ 128ರಿಂದ 134 ಸ್ಥಾನ. ಸೊ ಒಂದ್ ಸರಳ ಬಹುಮತವನ್ನ ಇಲ್ಲಿ ಪಡೆದು ಇವರು ಮುನ್ನಕ್ಕೆ ಹೋಗ್ತಾರೆ ಅಂತ ಹೇಳ್ಕೊಂಡು ಮಹಾಗಠಬಂಧನ್ 100 ದಾಟುತ್ತೆ, ಆದ್ರೆ ಸ್ಪಷ್ಟ ಬಹುಮತ ಪಡೆಯುವಂತ ನಿಟ್ಟಿನಲ್ಲಿ ಸಾಧ್ಯ ಆಗಲ್ಲ ಅಂತೇಳಿ ಚಾಣಕ್ಯ ಹೇಳ್ತಾ ಇದೆ. ಇತರೆ ಪಕ್ಷಗಳಿಗೆ 5ರಿಂದ 9 ಸ್ಥಾನಗಳು ಸಿಗುವಂತ ಅಂದಾಜನ್ನ ಚಾಣಕ್ಯ ಮಾಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಈ ಬಾರಿ 60%ಕ್ಕಿಂತ ಹೆಚ್ಚಿನ ಮತದಾನ ಆಗಿದೆ ಅಂತ ಅಂದ್ರೆ ಅದು ಬಿಹಾರದ ಮಟ್ಟಿಗೆ ದಾಖಲೆ, ನಂಬರ್ 1. ನಂಬರ್ 2, ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಈ ಬಾರಿ ಸೀಟು ಹಂಚಿಕೆಯ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಇದ್ರೂ ಕೂಡ ಮಹಾಗಠಬಂಧನ್ ಆಗಿರ್ಬೋದು, ಅದಕ್ಕಿಂತ ಮುನ್ನ NDA ಅದನ್ನೆಲ್ಲ ಬೇಗ ಸರಿಪಡಿಸ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ಟಿತ್ತು. ಈ ಬಾರಿ BJP 101 ಸ್ಥಾನಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ರೆ JDU 101 ಸ್ಥಾನಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ 202 ಆಯ್ತು. ಇನ್ನು LJP ಕಳೆದ ಬಾರಿ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು, ಒಂದೇ ಸ್ಥಾನ ಗೆದ್ದದ್ದು. ಆದ್ರೆ NDAಗೆ ಬಹಳ ಹೊಡೆತ ಕೊಟ್ಟಿದ್ರು ಅನ್ನುವಂಥದ್ದು. BJP ಹಾಗೆ JDUಗೆ ಸುಮಾರು 54 ಕ್ಷೇತ್ರಗಳಲ್ಲಿ ಹೊಡೆತ ಬಿದ್ದಿತ್ತು.
ಕರೆಕ್ಟ್
ಅವರಿಬ್ರು ಸೋಲಿಗೆ ಕಾರಣ ಆಯ್ತು. ಕಾರಣ ಅಂತಂದ್ರೆ ಪಾಸ್ವಾನ್ ಅವ್ರಿಗೆ ಸಂಬಂಧಪಟ್ಟಾಗಿನ LJP party ಅನ್ನುವಂಥದ್ದು ಕಳೆದ ಬಾರಿ ವಿಶ್ಲೇಷಣೆ ಆಗಿತ್ತು. ಯಾಕಂದ್ರೆ ಬಹಳ ತಿನ್ ಮಾರ್ಜಿನ್ ನಲ್ಲಿ ಅವರು ಸೋಲನ್ನಪ್ಪಂತಹದ್ದನ್ನ ಕೂಡ ಇಲ್ಲಿ ನಾವು ನೋಡ್ಬೋದಾಗಿತ್ತು. ಅದು ಮಹಾಗಠಬಂಧನ್ಗೆ ಅನುಕೂಲ ಆಗಿತ್ತು ಅಂತ.
ಕರೆಕ್ಟ್ ಕರೆಕ್ಟ್.
ಹೀಗಾಗಿನೇ ಈ ಬಾರಿ ಅವರಿಗೂ ಕೂಡ ಸುಮಾರು 29 ಸ್ಥಾನ ಕೊಟ್ಟು ಅವರನ್ನ NDA ಮೈತ್ರಿಕೂಟದಲ್ಲೇ ಅವರನ್ನ ಈ ಬಾರಿ ಕಂಟೆಸ್ಟ್ ಮಾಡಿಸುವಂತ ನಿಟ್ಟಿನಲ್ಲಿ ಆಗಿದೆ.
ಈ ಸರಿ ಏನು ಮಾಡೋದು, ಈ ಸರಿ ಆರಂಭದಲ್ಲೇ ಅದೇ ರೀತಿಯ ವಾತಾವರಣ ಇತ್ತು, ಎಲ್ಲೊಂದು ಕಡೆ ಇವರು ಉಲ್ಟಾ ಹೊಡಿತಾರೆ ಅಂತ.
ಹೌದು ಹೌದು,
ಎಷ್ಟರ ಮಟ್ಟಿಗೆ ಅಂತಂತಂದರೆ JDU ಎಲ್ಲೆಲ್ಲಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ, LJP ಅದೇ ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡೋದು, ಈ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು,
ಆಮೇಲೆ ಈ ಜೊತೆಗೆ ಈ ಮಾನ್ಜಿ ಬೇರೆ, ಸೊ ಅವರು ಕೂಡ ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿದರು. ಸೊ ಇದೆಲ್ಲದರ ಜೊತೆಗೆ NDAನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅಂತ ಹೇಳ್ಕೊಂಡು ಹೋದಂಥ ನಾಯಕರು ಅಮಿತ್ ಶಾ ಅವ್ರ ಜೊತೆಗೆ ಮೀಟಿಂಗ್ ಮಾಡ್ಕೊಂಡು ವಾಪಸ್ ಬಂದು ಇಲ್ಲೆಲ್ಲವೂ ಸರಿ ಇದೆ ಅಂತ ಹೇಳಿದ್ದಿಲ್ಲ. ಇದು ಪೋಲ್ ಸ್ಟ್ರಾಟ್ ನಾವು ತೋರಿಸ್ತಾ ಇದ್ದೀವಿ.
ಕರೆಕ್ಟ್,
ಪೋಲ್ ಸ್ಟ್ರಾಟ್ ಪ್ರಕಾರ NDAಗೆ ಬಹುಮತ. ಇಲ್ಲಿ ತನಕ ಒಂದು 3-4 ತೋರಿಸಿದ್ದೀವಿ.
ಹೌದು,
NDAಗೆ ದೊಡ್ಡ ಬಹುಮತ, ಸರಳ ಬಹುಮತ, ಹತ್ತತ್ರ ಬಂದು ನಿಲ್ಬೋದು ಅಂತ 136ರಿಂದ 133ರಿಂದ 143, ಮಹಾಗಠಬಂಧನಿಗೆ 93ರಿಂದ 102, 122 ಮ್ಯಾಜಿಕ್ ನಂಬರ್. ಇವತ್ತು ಏನು ಚುನಾವಣೆ ಆಗಿದೆಯಲ್ಲ ಮಾಲ್ತೇಶ್, ಅದು ಕೂಡ 122 ಸ್ಥಾನಗಳಿಗೆ ಆಗಿರೋದು,
ಹ್ಮ್ ಹ್ಮ್ ಹೌದು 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 ಹೌದು, correct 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 correct.
ಅಷ್ಟೇ magic number. So ಇದು ಸಂಗತಿ. ಸೊ ಹಿಂಗಾಗಿ ಪೋಲ್ ಸ್ಟ್ರಾಟ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ, ಈ ಬಾರಿಯೂ ಕೂಡ NDAಗೆ ಬಹುಮತ ನಿಶ್ಚಿತ ಅಂತ ಪೋಲ್ ಸ್ಟ್ರಾಟ್ ತುಂಬ ಸ್ಪಷ್ಟವಾಗಿ ಹೇಳ್ತಿರುವಂಥದ್ದು.
ಹಾ ಹಾ,
133ರಿಂದ 143 ಕ್ಷೇತ್ರಗಳು, ಇದು ಸಾಮಾನ್ಯ ಸಂಗತಿ ಅಲ್ಲ.
3 ತನಕ ಗೆಲ್ಬೋದು ಅಂತ ಸಂಗತಿ ಅಲ್ಲ,
ನೋಡಿ, MGB 93ರಿಂದ 102, ಅಗೈನ್ ಮತ್ತೆ ಜನ್ ಸ್ವರಾಜ್ ಪಾರ್ಟಿ ಇದೆಯಲ್ಲ ಅದರದ್ದು ಪಲ್ಸ್ ಸಿಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಡಾಟ್ ಡಾಟ್ ಇಟ್ಬಿಟ್ಟಿದ್ದಾರೆ.
ಖಾತೆ ಇಲ್ಲ. ಹೌದು,
ಇನ್ನು ಸಣ್ಣ ಪುಟ್ಟ ಪಾರ್ಟಿಯವರು ಪಕ್ಷೇತರರು 2ರಿಂದ 9 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅಂತ. ಈ ಬಾರಿ ಖಂಡಿತ ಗೆದ್ದೇ ಗೆಲ್ತೀವಿ ನಾವು. ಓಟ್ ಚೋರಿ ಬಗ್ಗೆ ನಾವು ಜಗಜ್ಜಾಹೀರ್ ಮಾಡಿದ್ದೀವಿ. ಜೊತೆಗೇನೆಂದರೆ ಈ ಲಾಲು ಪುತ್ರನ ಆರ್ಭಟ ಕೂಡ ತುಂಬ ಜಾಸ್ತಿ ಆಗಿತ್ತು. ಈ ಬಾರಿ ಏನಾದರೂ ಆಗ್ಬೋದು ಅಂತ ಒಂದು ಮಾತು ತುಂಬ ಸ್ಪಷ್ಟ, ಈ ಎಕ್ಸಿಟ್ ಪೋಲ್ನ ವಿವರಗಳನ್ನು ನಂಬ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್ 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 ಕರೆಕ್ಟ್, ಹೌದು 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 ಹೌದು,
ಯಾಕಂದರೆ ಹರಿಯಾಣದಲ್ಲಿ ಹೆಂಗೆ ಉಲ್ಟಾ ಹೊಡಿತು ಅಂತ ಗೊತ್ತಿರುವಂಥ ಸಂಗತಿ. ಜೊತೆಗೇನೆಂದರೆ ಈ ಎಕ್ಸಿಟ್ ಪೋಲ್ ವಿಚಾರಗಳು ತುಂಬ ಈ ಬಹಿರಂಗ ಮಾಡಿಬಿಟ್ಟಿದೆ ಸಾಮರ್ಥ್ಯಗಳನ್ನು.
ಹೌದು ಹೌದು,
ರಾಜಕೀಯ ಪಕ್ಷಗಳ ಸಾಮರ್ಥ್ಯ ಅಲ್ಲ, ಯಾರು ಈ ಸಮೀಕ್ಷೆ ಮಾಡಿದಾರಲ್ಲ ಅವರ ಸಾಮರ್ಥ್ಯ ಏನು ಅನ್ನೋದನ್ನು ಜಗಜ್ಜಾಹೀರು ಮಾಡಿದೆ. ಹಾಗಾಗಿ ಏನಾದ್ರು ಭಾಳ ಕೇರ್ಫುಲ್ಲಾಗಿ ಮಾತಾಡಬೇಕು.
ಕರೆಕ್ಟ್.
ಎಕ್ಸಿಟ್ ಪೋಲೇ ಎಕ್ಸಾಕ್ಟ್ ಪೋಲ್ ಅಲ್ಲ.
ಪೋಲ್ ಅಲ್ಲ,
ಬಹುಶಃ ಏನು ಅಂದರೆ ಇನ್ನು 3 ದಿನದಲ್ಲಿ ಸ್ಪಷ್ಟವಾದಂಥ ಒಂದು ಚಿತ್ರಣ ಬರುತ್ತೆ. ಆದರೆ ಪಲ್ಸ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ ನೋಡಿ. JVC polls ಆ ಸಮೀಕ್ಷೆ ಏನು ಹೇಳುತ್ತೆ ನೋಡೋಣ. JVC ಪ್ರಕಾರ NDA 135ರಿಂದ 150 ಸ್ಥಾನ.
NDA 150 ಸ್ಥಾನ.
ಪ್ರಧಾನಮಂತ್ರಿಗಳು ಕೂಡ ಪದೇ ಪದೇ ಹೇಳ್ತಾ ಇದ್ರು, ಛತ್ ಪೂಜೆ ಬಂದಿರುವಂಥ ದೊಡ್ಡ ಪ್ರಮಾಣದ ಜನ ದೊಡ್ಡ ಪ್ರಮಾಣದಲ್ಲಿ ಮತ ಚಲಾಯಿಸಿದ್ದಾರೆ.
ಹೌದು,
ಇಲ್ಲಾಂದರೆ ಬಿಹಾರದವ್ರನ್ನ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಸಂಗತಿ. ಬೇರೆ ಬೇರೆ ದೇಶದ ಎಲ್ಲ ಕಡೆಗೆ ಈ ಕೆಲಸಗಾರರನ್ನು ಸಪ್ಲೈ ಮಾಡುವಂಥ ರಾಜ್ಯ ಅಂತಂದರೆ ಅದು ಬಿಹಾರ.
ಬಿಹಾರ್.
ಬಿಹಾರದ ಇನ್ನೊಂದೇನು ಅಂದರೆ ಅತ್ಯಂತ ಹೆಚ್ಚು ಯುವಕರಿರುವಂಥ ರಾಜ್ಯ, ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಯುವಕರಿದ್ದಾರೆ.
ಕರೆಕ್ಟ್.
ಅಂಥದ್ರಲ್ಲಿ ನೀವೆಲ್ಲಾದರೂ ಹೋಗಿ, ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಇಲ್ಲಿಯವರು, ಕರ್ನಾಟಕಕ್ಕೆ ಬನ್ನಿ ಇಲ್ಲಿಯವರು, ಆಂಧ್ರಕ್ಕೆ ಹೋಗಿ ಇಲ್ಲಿಯವರು, ಹೀಗೆ ಎಲ್ಲ ಕಡೆಗೂ ಅವರು ಶ್ರಮಿಕ ವರ್ಗ, ಅವ್ರನ್ನ ಕರ್ಕೊಂಬರೋದಿದೆಯಲ್ಲ ಅದೊಂದು ದೊಡ್ಡ ಸಂಗತಿ.
ಹೌದು, ಬಹಳ ಶ್ರಮಿಕ ವರ್ಗ. ಹೌದು,
ಛತ್ ಪೂಜೆ ಇವ್ರನ್ನೆಲ್ಲರನ್ನೂ ಕೂಡ ಒಂದು ಮಾಡ್ತು. ಎಲ್ಲೇ ಇದ್ದರೂ ಕೂಡ ಅವ್ರ ಪೂಜೆ ತಪ್ಪಿಸಲ್ಲ, ಪೂಜೆ ತಪ್ಪಿಸಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು ಹೌದು,
ರಾಹುಲ್ ಗಾಂಧಿ ಛತ್ ಪೂಜೆ ಬಗ್ಗೆ ಮಾತಾಡಿದ್ದು, ಇದನ್ನ ನಾಟಕ ಅಂತ ಅದನ್ನು ಬಳಸ್ಕೊತಾ ಇದ್ದಾರೆ ಅಂತ ಹೇಳಿದ್ದು, ಅದು ಕೂಡ ಎಲ್ಲ ಉಲ್ಟಾ ಹೊಡೆದಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು. ಯಾಕಂದರೆ ಛತ್ಗೂ ಇದಕ್ಕೂ ಭಾವನಾತ್ಮಕವಾದಂಥ ಒಂದು ಸಂಬಂಧ ಇದೆ.
ಹೌದು,
ಬಹುಶಃ ಏನು ಅಂತಂದರೆ ಅತ್ಯಂತ ದೊಡ್ಡ ಪ್ರಮಾಣದ ಮತದಾನ ಆಗಲಿಕ್ಕೆ ಛತ್ ಪೂಜೆ ಕೂಡ ಒಂದು ಕಾರಣ ಇರಬಹುದು ಅನ್ನುವಂಥದ್ದು.
ಕಾರಣ ಆಯ್ತು. ಬಹುಶಃ ಇನ್ನೊಂದು ವಿಚಾರ ಅಂತ ಅಂದ್ರೆ, ನೀವು ಈಗ ತಾನೇ ಹೇಳ್ದಾಗೆ ಎಕ್ಸಿಟ್ ಪೋಲ್ ಎಕ್ಸಾಕ್ಟ್ ಪೋಲ್ ಅಲ್ಲ ಅಂತ, ಅದು 2020ರ ಬಿಹಾರ ಚುನಾವಣೆಯಲ್ಲೇ ಪ್ರೂವ್ ಆಗಿದೆ. ಯಾಕಂತಂದ್ರೆ 2020ರ ಇದೇ ಎಕ್ಸಿಟ್ ಪೋಲ್ ನ ಚುನಾವಣಾ ನಂತರದ ಎಕ್ಸಿಟ್ ಪೋಲ್ ನಲ್ಲಿ ಬಹುತೇಕ ಪಾರ್ಟಿಗಳು ಮಹಾಗಠಬಂಧನ್ಗೆ ಈ ಬಾರಿ ಅನುಕೂಲ ಇದೆ, ಅವ್ರ ಸರ್ಕಾರ ರಚನೆ ಮಾಡೇ ಮಾಡ್ತಾರೆ ಅನ್ನುವಂತ ರೀತಿಯಾಗಿ ಎಕ್ಸಿಟ್ ಪೋಲ್ ಇತ್ತು. ಆದ್ರೆ ಆ ನಂತರದಲ್ಲಿ ಅದು ಉಲ್ಟಾಗಿ NDA ಸ್ಪಷ್ಟ ಬಹುಮತವನ್ನ ಪಡೆದಿತ್ತು. ಈಗ JVC ಅನ್ನುವಂತ ಒಂದು ಚುನಾವಣೋತ್ತರ ಸಮೀಕ್ಷೆ ಮಾಡಿರುವಂತ ವರದಿ ಪ್ರಕಾರವಾಗಿನೂ ಕೂಡ ಮಹಾಗಠಬಂಧನ್ಗೆ 75ರಿಂದ 101 ಸ್ಥಾನ ಸಿಗ್ಬಹುದು, NDAಗೆ ಸುಮಾರು 140ಕ್ಕಿಂತ ಹೆಚ್ಚಿನ ಸ್ಥಾನಗಳು ಸಿಗ್ಬಹುದು ಅನ್ನುವಂತ ನಿರೀಕ್ಷೆಯನ್ನ ಇಡ್ತಾ ಇದೆ. ಸೊ ಪೀಪಲ್ಸ್ ಪಲ್ಸ್ ಮತದಾನೋತ್ತರ ಸಮೀಕ್ಷೆ ಕೂಡ ಪ್ರಕಟ ಆಗಿದ್ದು, ಇಲ್ಲಿ ಪೀಪಲ್ಸ್ ಪಲ್ಸ್ ಕೂಡ NDAಗೆ 133ರಿಂದ 159 ಸ್ಥಾನ ಅಂತೇಳಿ ಸಮೀಕ್ಷೆ ಹೇಳ್ತಾ ಇದೆ. ಆಮೇಲೆ ಕಳೆದ 2020ರ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಬಹುಶಃ BJP ಗೆ ಪೂರಕವಾದಂತ ಒಂದು ವಾತಾವರಣ ಇರಲಿಲ್ಲ. ಯಾಕಂತ ಅಂದ್ರೆ ಅವಾಗ ಈ ಕೃಷಿಗೆ ಸಂಬಂಧಪಟ್ಟಾಗಿನ 3 ಬಿಲ್ಗಳನ್ನ ತಂದಂತದ್ದು, ಅದು ದೇಶದಾದ್ಯಂತ ಬಹಳ ಹೋರಾಟ ನಡೀತಾ ಇತ್ತು.
ಹೌದು ಹೌದು,
ಸೊ ಅದು ಇಲ್ಲಿ NDAಗೆ ಬಹಳ ಹೊಡೆತ ಕೊಡ್ಬೋದು ಅನ್ನುವಂತ ರೀತಿಯಾಗಿ ಆಗ ವ್ಯಾಖ್ಯಾನ ಇತ್ತು. ಆ ಕಾರಣಕ್ಕಾಗಿನೇ ಎಕ್ಸಿಟ್ ಪೋಲ್ ನಲ್ಲೂ ಕೂಡ NDA ಪರವಾದಂತ ಉತ್ತರ ಇರಲಿಲ್ಲ. ಆದ್ರೆ ಈ ಬಾರಿ BJP ಗೆ ಸ್ವಲ್ಪ ಪೂರಕವಾದಂತ ವಾತಾವರಣ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ.
ಇರಲಿಲ್ಲ. ಅಲ್ಲ ಅಲ್ಲ ಅಲ್ಲ, ಬಹುಶಃ ನೀವು ಉತ್ತರ ಪ್ರದೇಶದ ಉದಾಹರಣೆ ಕೊಡಬೇಕು ನಾವು ಈ ಸಂದರ್ಭದಲ್ಲಿ.
ಹೌದು ಹೌದು,
ಉತ್ತರ ಪ್ರದೇಶದಲ್ಲಿ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ ಅಂತ, ಯಾಕಂದರೆ ಇದೆಲ್ಲ ಆದಮೇಲೆ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಆಗಿದ್ದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆದರೆ ನಮ್ಮೆಲ್ಲ ಲೆಕ್ಕಾಚಾರಗಳನ್ನು ಬುಡಮೇಲು ಮಾಡಿಬಿಡ್ತು ಅವರು.
ಬುಡಮೇಲ್ ಮಾಡ್ತು ಉತ್ತರ ಪ್ರದೇಶದಲ್ಲಿ. ಹೌದು ಹೌದು ಹೌದು.
ಉತ್ತರ ಪ್ರದೇಶದಲ್ಲಿ BJP ದೊಡ್ಡ ಪ್ರಮಾಣದಲ್ಲಿ ಆಯ್ಕೆಯಾಗಿ ಬಂತು.
ಸೊ ಇನ್ನು ಬಿಹಾರದಲ್ಲಿ ಈ ಬಾರಿ ವಿಚಾರ ಅಂತ ಅಂದ್ರೆ ಹೇಳಿ ಕೇಳಿ Nitish Kumar ಅವರು ಸ್ವಲ್ಪ BJP ಜೊತೆಗೆ ಅಥವಾ NDA ಇದ್ದಂಗೆ ಕಂಡು ಬರ್ತಾ ಇದೆ. ಯಾಕೆ ಜಂಪಿಂಗ್ ಸ್ಟಾರ್ ಅಂತಾರೆ Nitish Kumar ಅವ್ರನ್ನ? 2020ರಲ್ಲಿ ಇದೇ BJP ಜೊತೆ JDU ಸೇರಿ ಸ್ಪರ್ಧೆ ಮಾಡಿ ಒಂದು ಸ್ಪಷ್ಟ ಬಹುಮತವನ್ನ ಪಡೆದು ಒಂದು 2 ವರ್ಷ ಏನೋ ಅವರು ಸರ್ಕಾರ ಮಾಡಿ 2022ರಲ್ಲಿ ಸೀದಾ ಹೋಗಿ ಜಂಪ್ ಆಗ್ತಾರೆ. ಏನು ಮಹಾಗಠಬಂಧನ್ ಜೊತೆಗೆ ಅಲ್ಲೂ ಕೂಡ ಸರ್ಕಾರ ಮಾಡ್ತಾರೆ, 15-16 ತಿಂಗಳು ಸರ್ಕಾರ ಮಾಡ್ತಾರೆ. ಮತ್ತೆ ಹೇಗೆ NDA ಬರ್ತಾರೆ. ಅಲ್ಲಿಗೆ 3 ಬಾರಿ ಅವರು ಪಕ್ಷ ಅಥವಾ BJP ಜೊತೆಗೆ ಮಹಾಗಠಬಂಧನ್ ಜೊತೆಗೆ ಅವರು ಸರ್ಕಾರ ರಚನೆ ಮಾಡಿ 3 ಬಾರಿ ಜಂಪ್ ಮಾಡಿದ್ದಾರೆ. ಬಟ್ ಈ ಬಾರಿ ಏನ್ ಕತೆ ಅನ್ನುವಂಥದ್ದು ಆತಂಕ ಇದೆ. ಬಟ್ ಈ ಬಾರಿ Nitish Kumar ಅವ್ರಿಗಿಂತ ಏನಾದ್ರೂ ಸರಳ ಬಹುಮತ ಬಂದು, ಅಂದ್ರೆ ಈಗ 123ರಲ್ಲಿ ಏನಾದ್ರೂ ಒಂದು 4-5 ಸ್ಥಾನಗಳಿಗೆ ಹೆಚ್ಚು ಕಮ್ಮಿ ಆಗಿ LJP ಏನಾದ್ರೂ ಇಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಡಿಸೈಡಿಂಗ್ ಫ್ಯಾಕ್ಟರ್ ಆದ್ರೆ ಇವ್ರು NDA ಜೊತೆಗೆ ಉಳಿತಾರ ಅನ್ನುವಂಥದ್ದು ಪ್ರಶ್ನೆ. ಅದರಲ್ಲೂ ಕೂಡ ಚಿರಾಗ್ ಪಾಸ್ವಾನ್ ಅವರನ್ನ ಈ ಬಾರಿ ಪ್ರಶ್ನೆ ಕೇಳಲಾಗ್ತಾರೆ. ಕಾರಣ ಅಂತಂದ್ರೆ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಚಿರಾಗ್ ಪಾಸ್ವಾನ್ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಕಸ್ಮಾತ್ ಏನಾದ್ರೂ ಸ್ಪಷ್ಟ ಬಹುಮತಕ್ಕೆ ಸ್ವಲ್ಪ ಸ್ಥಾನಗಳ ಆಚೆ ಈಚೆ ಆದ್ರೆ LJPನ ಇವರು ಮಹಾಗಠಬಂಧನ್ಗೆ ಸೆಳೆಯೋಕ್ ಪ್ರಯತ್ನ ಪಡ್ತಾರೆ ಅಂತ ಹೇಳ್ಕೊಂಡು, ಈಗ ಅಲ್ಲಿರುವಂತ JDU ಜೊತೆಗೆ LJPಗೆ ಸ್ವಲ್ಪ ತಿಕ್ಕಾಟ ಇದೆ, ಅದನ್ನು ಕೂಡ ನಾವು ನೋಡಿದೀವಿ, ಅದನ್ನು ಇವ್ರು ಬಳಸ್ಕೊಳ್ತಾರೆ ಅಂತ. ಆದ್ರೆ ಇವತ್ತು ಚಿರಾಗ್ ಪಾಸ್ವಾನ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಮೋದಿಯನ್ನ ಸ್ವಲ್ಪ ಹೆಚ್ಚಿಗೆನೆ ಪ್ರೀತಿಸೋಕ್ ಶುರು ಮಾಡ್ಬಿಟ್ಟಿದೀನಿ ಅಂತ. ಸೊ ಹಾಗಾಗಿ ನಾನು ಇವ್ರನ್ನ ಮೋದಿ ಹಾಗೆ ನನ್ನನ್ನ ಸಪರೇಟ್ ಮಾಡೋದಕ್ಕೆ ಅಷ್ಟು ಸುಲಭ ಅಲ್ಲ. ಪ್ರಿಯಾಂಕಾ ಗಾಂಧಿ ಅವ್ರ ಜೊತೆಗೆ ನಾನು ಮಾತನಾಡ್ತೀನಿ, ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ, ಆದ್ರೆ ಮೋದಿನ್ ಬಿಟ್ಟು ಹೋಗ್ತೀನಿ ಅಂತ ಈ ಕ್ಷಣಕ್ಕೆ ನಾನು ಹೇಳೋಕ್ ಬರಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಿರೋದು.
ಅಲ್ಲ, ಈಗ ಯಾರು ಸೆಳೆಯುವಂಥ ಪ್ರಯತ್ನ ಮಾಡ್ತಾರೆ?
ಹಾ
ತಮ್ಮದೇನಾದ್ರೂ ಬುಡ ಗಟ್ಟಿ ಇರಬೇಕು, ಅದು ಪರವಾಗಿಲ್ಲಪ್ಪ ಒಂದು ಲೆವೆಲಿಗೆ ಬರ್ತಾ ಇದ್ದೀವಿ, ಸೀಟ್ಗಳ ಸಂಖ್ಯೆ ಕಡಿಮೆ ಆದರೆ ಒಂದಷ್ಟು ಏನೋ ಮಾಡೋಣ ಅಂತೇಳಿ ಅಂತ. ಆದರೆ ಅವರ ಸ್ಥಿತಿನೇ ಕೆಟ್ಟದಾಗಿದ್ದಂಥ ಸಂದರ್ಭದಲ್ಲಿ ಇನ್ನು ಚಿರಾಗ್ ಹೋಗಿ ಏನು ಮಾಡ್ತಾರೆ?
ಹೌದು,
ಕೇಂದ್ರದಲ್ಲಿ ಮಂತ್ರಿ ಬೇರೆ ಗೊತ್ತಿದೆ, ಪ್ರಭಾವಿ ಅಂತೇಳಿ ಅಂತ. ಜೊತೆಗೆ ಏನಂತಾರೆ, BJPನೂ ಕೂಡ ಒಂದು ನಿರ್ಧಾರ ಮಾಡ್ರಂಗೆ ಕಾಣ್ತಾ ಇದೆ. ಯಾಕಂದರೆ ಅಪ್ಪ ಹೋದ ನಂತರ ಪಾರ್ಟಿ ಏನಾಗ್ಬಿಡುತ್ತೋ LJP ಅನ್ನುವಂಥದ್ದು ಇತ್ತಲ್ಲ, ಅದನ್ನು ಲೆವೆಲಿಗೆ ತಂದಿಟ್ಟಿರುವಂಥವ್ರು ಚಿರಾಗೇನೆ.
correct ಕರೆಕ್ಟ್,
ಹಿಂಗಾಗಿ ಏನಂದರೆ ಭರವಸೆ ಮೂಡಿಸ್ತಾ ಇದ್ದಾರೆ. ಅಷ್ಟು ಸುಲಭವಾಗಿ ಭರವಸೆ ಮೂಡಿಸುವಂಥವ್ರನ್ನ NDA ಕಳ್ಕೊಳ್ಳಲ್ಲ. ಸೊ ಇದೆಲ್ಲದರ ಪರಿಣಾಮ ಏನು ಅಂತಂದರೆ ಅಂಥ ಚಾನ್ಸಸ್ ತುಂಬ ಕಡಿಮೆ.
ಕಮ್ಮಿ ಇದೆ ಅಂತ ಏನಂದ್ರೆ
ಯಾಕಂದರೆ ನಾವು ಈ ವಿವರಗಳನ್ನು ನೋಡ್ತಾ ಇದ್ದೀವಿ, ಇಲ್ಲಿ ಎಲ್ಲೂ ಕೂಡ ಯಾವುದೇ ಸಂಸ್ಥೆ ಕೂಡ ಇಲ್ಲಿ ಮಹಾಗಠಬಂಧನ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇಲ್ಲ.
ಹೌದು ಹೌದು, ಈ ಕ್ಷಣಕ್ಕೆ ಯಾವುದು ಕೂಡ ನಾವು ಇಲ್ಲಿ ತನಕ ನೋಡಿದಂತ ಸರ್ವೆಗಳಲ್ಲಿ ಯಾವ ಸರ್ವೆ ರಿಪೋರ್ಟ್ ಕೂಡ ಮಹಾಗಠಬಂಧನ್ ಪರವಾಗಿರುವಂತ ರೀತಿಯಾಗಿ ಕಂಡು ಬರ್ತಾ ಇಲ್ಲ.
Yes yes
ಬಟ್ ಈ ಸಲದ ಬಿಹಾರ ಚುನಾವಣೆ ಬಹಳ ಬೇರೆ ಬೇರೆ ಕಾರಣಕ್ಕಾಗಿ ದೇಶದ ಗಮನ ಸೆಳೆದಿತ್ತು. ಮೊದಲಿಗೆ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರವಾಗಿ. ಸೊ ಇಲ್ಲಿ ರಾಹುಲ್ ಗಾಂಧಿ ಸೇರಿದ ಹಾಗೆ RJD ಕೂಡ ಚುನಾವಣಾ ಆಯೋಗದ ವಿರುದ್ಧವಾಗಿ ತಿರುಗಿ ಬಿದ್ದಿದ್ದಂತದನ್ನ ನಾವು ನೋಡಿದ್ವಿ. ಸುಮಾರು 75 ಲಕ್ಷದಷ್ಟು ವೋಟರ್ಸ್ ಗಳನ್ನ ಲಿಸ್ಟ್ ನಿಂದ ತೆಗೆದಿದ್ದಾರೆ ಅನ್ನುವಂಥದ್ದು ಆರೋಪ ಬಂತು. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತು. ಅದಾದ ನಂತರ ಅದಕ್ಕೆ ಯಾವ್ಯಾವ ಡಾಕ್ಯುಮೆಂಟೇಶನ್ ಕೊಡಬೇಕು ಅನ್ನುವಂಥ ವಿಚಾರವಾಗಿನೂ ಕೂಡ ಬಹಳ ತಕರಾರಾಯ್ತು. ಅದರ ಜೊತೆಗೇನೆ ರಾಹುಲ್ ಗಾಂಧಿ ಅವರು ಇಡೀ ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ವೋಟ್ ಚೋರಿ ವಿಚಾರ ಅಂತ ಹೇಳ್ಕೊಂಡು ಪ್ರಸ್ತಾಪ ಮಾಡಿದ್ರು.
yes yes yes.
But ಅದೆಲ್ಲ ಮತದಾರರ ಮೇಲೆ ಇಂಪ್ಯಾಕ್ಟ್ ಆಗುತ್ತಾ? ಅದು ಬಹುತೇಕ ಚುನಾವಣಾ ವಿಶ್ಲೇಷಕರು ಹೇಳ್ತಾ ಇದ್ದಾರೆ.
ನೋಡಿ ನೋಡಿ ಮಾಲ್ತೇಶ್ ಮಾಲ್ತೇಶ್ ನೋಡಿ, 5ನ್ನು ತೋರಿಸ್ತಾ ಇದೀವಿ ನಾವು.
ಇಂಪ್ಯಾಕ್ಟ್ ಆಗಲ್ಲ ಅಂತ ಹೇಳ್ತಾ ಇದೆ. ಹೌದು
5ರಲ್ಲಿ ಎಲ್ಲೂ ಕೂಡ ಈ ರೀತಿ ಮಹಾಗಠಬಂಧನ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ.
ಹೌದು,
ನೀವು ಮ್ಯಾಟ್ರೀಸ್ ನೋಡಿ 153ರಿಂದ 164, ಚಾಣಕ್ಯ ಸ್ಟ್ರಾಟಜಿ ನೋಡಿ 128ರಿಂದ 134, ಈ ಪೋಲ್ ಸ್ಟ್ರಾಟ್ 133ರಿಂದ 143, JVC polls 135ರಿಂದ 150, people's pulse 133ರಿಂದ 159. ಈ 5ಕ್ಕೆ 5 ಕೂಡ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇವೆ, NDA ಅಧಿಕಾರಕ್ಕೆ ಬರುವಂಥದ್ದು ನಿಶ್ಚಿತ ಅಂತ ಸಾರ್ತಾ ಇವೆ. ನೋಡೋಣ ರಿಸಲ್ಟ್ ಏನಾಗುತ್ತೆ ಅಂತ. ಆದರೆ ಮಹಾಗಠಬಂಧನ್ ನೋಡಿ, ಮ್ಯಾಟ್ರಿಸ್ ಹೇಳೋ ಪ್ರಕಾರ 76ರಿಂದ 87, ಚಾಣಕ್ಯ ಹೇಳೋ ಪ್ರಕಾರ 102ರಿಂದ 108, ಪೋಲ್ ಸ್ಟ್ರಾಟ್ ಹೇಳೋ ಪ್ರಕಾರ 93ರಿಂದ 102, JVC ಹೇಳೋ ಪ್ರಕಾರ 88ರಿಂದ 103, ಪೀಪಲ್ಸ್ ಪಲ್ಸ್ ಹೇಳೋ ಪ್ರಕಾರ 75ರಿಂದ 101.
101.
ನಾವು ಅಂತರ ನೋಡಿದಂಥ ಸಂದರ್ಭದಲ್ಲಿ ಕನಿಷ್ಠ ಒಂದೊಂದಕ್ಕಿರುವಂಥ ಅಂತರ ಇದೆಯಲ್ಲ, 20-25 ಸೀಟುಗಳ ಅಂತರ ಇದೆ.
ಬಹುಶಃ ಇರೋದ್ರಲ್ಲಿ ಇಲ್ಲಿ ಮಹಾಗಠಬಂಧನ್ಗೆ ಬಹುಶಃ ನಮ್ಗೆ ಪರವಾದಂತ ಫಲಿತಾಂಶ ಬರ್ಬೋದು ಅಂತ ಒಂದು ಅಂದಾಜೇನಾದ್ರೂ ಮಾಡೋಕೆ ಅವಕಾಶ ಆದ್ರೆ ಅದು ಚಾಣಕ್ಯ ಸ್ಟ್ರಾಟಜಿ ಪ್ರಕಾರವಾಗಿ ಆಗ್ಬೋದು ಅಂತ ಕಾಣಿಸುತ್ತೆ.
ಚಾಣಕ್ಯದ ಮಾತ್ರ ನೋಡಿ.
ಯಾಕಂತಾರೆ 102ರಿಂದ 108 ಸ್ಥಾನ ಅಂತ ಹೇಳ್ಕೊಟ್ಟಿರುವಂತದ್ದು ಇಲ್ಲಿ ಮಹಾಗಠಬಂಧನ್ಗೆ ಅತಿ ಹೆಚ್ಚಿನ ಸ್ಥಾನ ಸಿಗ್ಬೋದು ಅಂತ ನಿರೀಕ್ಷೆ ಮಾಡಿರೋದು ಚಾಣಕ್ಯ ಮಾತ್ರ.
ಹೌದು ಹೌದು, ಸ್ವಲ್ಪ ಹತ್ತತ್ರ ಮಾತ್ರ.
ಹೌದು,
ಆದರೆ ನಾನು ಹೇಳ್ತಾ ಇದ್ದೆ, ಪ್ರತಿಯೊಂದು ಸಂಸ್ಥೆ ಕೂಡ ಅದರ ಬಣ್ಣ ಬಯಲಾಗ್ಬಿಟ್ಟಿದೆ. ಅದಕ್ಕೆ ಏನು ಅಂದರೆ ಈ ಎಕ್ಸಿಟ್ ಪೋಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರು ಕೂಡ ಎದೆ ತಟ್ಟುಕೊಂಡು ಹೇಳುವಂಥ ಇಲ್ವೇ ಇಲ್ಲ.
ಹೀಗೆ ರಿಸಲ್ಟ್ ಅಂತ ಹೇಳಕ್ ಸಾಧ್ಯ ಇಲ್ಲ.
ಈಗ ನೋಡಿ, ಚಾಣಕ್ಯನ ನಾವು ಎಷ್ಟರ ಮಟ್ಟಿಗೆ ಪರಿಗಣಿಸ್ತಾ ಇದ್ದೀವಿ ಅಂತಂದರೆ ಅವ್ರದ್ದು ಅಕ್ಯುರೇಸಿಯಪ್ಪ ಅಂತ. ನಂತರದ ಚುನಾವಣೆಗಳಲ್ಲಿ ಎಲ್ಲ ಬಿದ್ದೋಯ್ತು ಚಾಣಕ್ಯದ್ದು.
ಹೌದು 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 ಹೌದು,
ಸೊ ಹಾಗೆ ಯಾವ ಸಂದರ್ಭದಲ್ಲಿ ಏನು ಎತ್ತ ಅಂತ. ಆಮೇಲೆ ನಾವು ಮಾಡುವಂಥ ಯಾವುದೋ ಒಂದು ಹತ್ತಾರು ಸ್ಯಾಂಪಲ್ಗಳಿಂದ ಈ ಇಡೀ ಪೂರ್ತಿ ಪಲ್ಸೆ ಅರ್ಥ ಆಗುತ್ತೆ ಅಂತ ಭಾವಿಸೋದಿದೆಯಲ್ಲ, ಅದೇ ಶುದ್ಧ ತಪ್ಪು.
Correct correct correct.
so ಅಂಥದ್ರಲ್ಲಿ 5ಕ್ಕೆ 5 ನಾವು ತೋರಿಸ್ತಾ ಇದ್ದೀವಿ, 5ಕ್ಕೆ 5 ಕೂಡ ಸಾರ್ತಾ ಇವೆ. NDA ಸ್ಪಷ್ಟ ಬಹುಮತ ಪಡೆಯುತ್ತೆ ಅಂತ.